ಆರ್ಥಿಕವಾಗಿ ಹಿಂದುಳಿದ ಕಲಾವಿದರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸುವುದಕ್ಕಾಗಿ 2003ರಲ್ಲಿ ಸಂಘವನ್ನು ಸ್ಥಾಪಿಸಲಾಯಿತು. ಅದರ ಪ್ರತಿಫಲವೇ ದುರ್ಗದ ಸಿರಿ ಕಲಾ ಸಂಘ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದುಡಿಯುತ್ತಿರುವ ದುರ್ಗದ ಸಿರಿ ಕಲಾ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಸಂಪಿಗೆ ಸಿದ್ದೇಶ್ವರ ಮಹಾಸ್ವಾಮಿಯು ಸಕಲ ಸನ್ಮಂಗಳವನ್ನುಂಟು ಮಾಡಲಿ.
Hello friends, welcome back to my channel Lekha Priya's Multi purpose channel. ಈ ಒಂದು ಕ್ಲಿಪ್ಪಿಂಗ್ ನಾನು ತಗೊಂಡಿರೋದು ಜಸ್ಟ್ ನನ್ನ ಒಂದು ಇನ್ಸ್ಟಾಗ್ರಾಮ್ ರೀಲ್ನಿಂದ. Because ನಾನು ಈ ಒಂದು ವಿಡಿಯೋಗೆ ಇಂಟ್ರೋ ತೆಗೆದುಕೊಳ್ಳೋದು ಅದು ಸ್ವಲ್ಪ ಮಿಸ್ ಆಯಿತು. ಆ ವಿಡಿಯೋ ಎಲ್ಲ ಮಿಸ್ ಆಗಿದೆ, ಹೇಗೆ ಅಂತ ಗೊತ್ತಿಲ್ಲ. ಸೊ ಈ ಒಂದು ಕ್ಲಿಪ್ಪಿಂಗ್ನ ನಾನು ತಗೊಂಡು ಇದಕ್ಕಿಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವು ಒಂದು ವಿಶಿಷ್ಟವಾಗಿರುವಂತಹ ಕಾರ್ಯಕ್ರಮದ ಕ್ಲಿಪ್ಪಿಂಗ್ಸ್ನ ನೋಡ್ಕೊಳ್ತೀರಾ. ಪ್ಲೀಸ್ ಕಂಪ್ಲೀಟಾಗಿ ನೋಡಿ, ಹಾಗೂ ಇದ್ರ ಡೀಟೇಲ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ, ಪ್ಲೀಸ್ ಕೇಳ್ತಾ ಹೋಗಿ. ಎಸ್ ಫ್ರೆಂಡ್ಸ್, ಗಂಡು ಮೆಟ್ಟಿನ ನಾಡು ನಮ್ಮ ಚಿತ್ರದುರ್ಗದಲ್ಲಿ ದುರ್ಗದ ಸಿರಿ ಕಲಾ ತಂಡದ ವತಿಯಿಂದ ಏರ್ಪಡಿಸಿರ್ತಕ್ಕಂತಹ ಕರುನಾಡ ವೈಭವ ಎಂಬ ಕಾರ್ಯಕ್ರಮದ ನೇತೃತ್ವವನ್ನು ನನ್ನ ಹಸ್ಬೆಂಡ್ ವಹಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಈ ಸಂಘದಲ್ಲಿ ನನ್ನ ಹಸ್ಬೆಂಡ್ ಗೌರವಾಧ್ಯಕ್ಷರಾಗಿ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ತಮ್ಮ ಕಾರ್ಯವನ್ನು ಸಲ್ಲಿಸ್ತಾ ಇದ್ದಾರೆ. ಈ ವರ್ಷ ತುಂಬ ಆ್ಯಕ್ಟಿವ್ ಆಗಿ 2003ರಿಂದ ಪ್ರಾರಂಭವಾಗಿರ್ತಕ್ಕಂತಹ ಈ ಸಂಘ ಆ್ಯಕ್ಟಿವ್ ಆಗಿ ನನ್ನ ಹಸ್ಬೆಂಡ್ಗೂ ಕೂಡ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. So we are so blessed. ಈ ರೀತಿ ನಾನು ರೆಡಿಯಾಗಿ ಆ ಒಂದು ಫಂಕ್ಷನ್ಗೆ ಹೋಗಿದ್ದೆ ಫ್ರೆಂಡ್ಸ್. ನೀವು ಸ್ಟಾರ್ಟಿಂಗಲ್ಲೇ ನೋಡಿರ್ತೀರಾ ಕ್ಲಿಪ್ಪಿಂಗಲ್ಲಿ. ಇದೊಂದು red gown with red rose, just ಒಂದು ಸಿಂಪಲಾಗಿ ನೆಕ್ಲೆಸ್ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದೀನಿ. ಈಗ ಟೈಮ್ ನಿಯರ್ಲಿ 5:30. ಈ ಟೈಮ್ ನಾನು ಬಂದು ಕೂತಿದ್ದೀನಿ. ಇನ್ನು ಜನ ಜಾಸ್ತಿ ಬಂದಿರಲಿಲ್ಲ. ಮೆಮೊರಾಂಡಮಲ್ಲಿ ಹಾಗೂ ಇನ್ವಿಟೇಷನಲ್ಲಿ ಟೈಮಿಂಗ್ಸ್ ಇದ್ದಿದ್ದು 5 o'clock. So ನಾನು 5:30 ಬಂದೆ. ಇನ್ನು ಜಸ್ಟ್ ಆವಾಗಿನ ಪ್ರಾರ್ಥನೆ ಅದೆಲ್ಲ ಸ್ಟಾರ್ಟ್ ಆಗಿತ್ತು. ತುಂಬ ಅಮೋಘವಾಗಿ ಬಂತು ಕಾರ್ಯಕ್ರಮ. ಇವರೆಲ್ಲ ನಮ್ಮ ಹಸ್ಬೆಂಡ್ನ ತಂಡದ ಗಾಯಕಿಯರು. ಈ ಕಾರ್ಯಕ್ರಮಕ್ಕೆ ನಾನು ಸಾಕ್ಷಿಯಾಗಿದ್ದು ನಿಜವಾಗಿಯೂ ಅದು I am blessed. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮಹಾಂತ ರೆಡ್ಡಿ ಸರ್ ಹಾಗೂ ಲಿಂಗಾರೆಡ್ಡಿ ಸರ್ ಅವರು ವಹಿಸಿಕೊಂಡಿದ್ದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲರ ಸಹಕಾರದೊಂದಿಗೆ ತುಂಬ ಅದ್ಭುತವಾಗಿ ಮೂಡಿಬಂತು ಕಾರ್ಯಕ್ರಮ. ಪ್ರಾರ್ಥನೆಯ ನಂತರ ಈ ಒಂದು ಗೀತೆಯಿಂದ ಕಾರ್ಯಕ್ರಮದ ಶುಭಾರಂಭ ಆಯಿತು. ದುರ್ಗದ ಸಿರಿ ಕಲಾ ಸಂಘದ ವತಿಯಿಂದ ಏರ್ಪಡಿಸತಕ್ಕಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮಹಾನ್ ನಟಿಯಾದ ಮುದ್ದು ಚೆಲುವೆಯಾದ ಭಾರತಿ ವಿಷ್ಣುವರ್ಧನಮ್ಮರವರು ವಹಿಸಿದರು. ಎಸ್ ಫ್ರೆಂಡ್ಸ್, ಚಿತ್ರರಂಗದ ಹಿರಿಯ ಕಲಾವಿದರಾದ ದೊಡ್ಡಣ್ಣ ಅಪ್ಪಾಜಿಯವರ ಒಂದೇ ಒಂದು ಕರೆಗೆ ಓಗೊಟ್ಟು ಸಂತೋಷದಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ರು ಅಮ್ಮನವರು.
ಇದು ಬ್ಲೂ ಕೋಟ್ ಹಾಕೊಂಡಿರೋದು, you all know, he is my husband. ಇವರು ಪಕ್ಕದಲ್ಲಿ ನಿಂತಿರುವಂತಹ ಸಹಗಾಯಕಿ, ಅವರ ತಂಡದ ಸಹಗಾಯಕಿ ಶ್ರೀಮತಿ ತ್ರಿವೇಣಿಯವರು. ನಿಜವಾಗಿಯೂ ಕಾರ್ಯಕ್ರಮ ಮಾತ್ರ ತುಂಬ ಅದ್ಭುತವಾಗಿ ಮೂಡಿಬಂತು. ಈ ಕಡೆ ವೈಟ್ ಶರ್ಟಲ್ಲಿರೋರು Manohar sir. He is in police department. He is also great singer. ತುಂಬಾ ಜನಸಂದಣಿ ಇತ್ತು. ಇವರೆಲ್ಲರಿಗೂ ಯೂನಿಫಾರ್ಮ್ ಕೊಟ್ಟಿದ್ದರು, ಕಾರ್ಯದರ್ಶಿಗಳಿಗೆ, ಗೌರವಾಧ್ಯಕ್ಷರಿಗೆ, ಮೆಂಬರ್ಸ್ಗೆಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು, ಭಾರತಿ ಅಮ್ಮನವರ ಒಂದು ಆಗಮನ ಆಗ್ತಾ ಇದೆ. ಜೊತೆಗೆ ಕೀರ್ತಿ ವಿಷ್ಣುವರ್ಧನ್ ಕೂಡ ಇದ್ದಾರೆ. ಅನಿರುದ್ಧರವರ ಪತ್ನಿ, ಅಂದರೆ ವಿಷ್ಣುವರ್ಧನ್ ರವರ ಹಾಗೂ ಭಾರತಿ ಅಮ್ಮನವರ ಸುಪುತ್ರಿ. ನನಗಂತೂ ಮೈಯೆಲ್ಲ ರೋಮಾಂಚನ ಆಯಿತು. ನೋಡಿ, ಯಾವ ರೀತಿ ಕೂತ್ಕೊಂಡು ಅವರು ಕಾರ್ಯಕ್ರಮವನ್ನು ಆಸ್ವಾದಿಸ್ತಾ ಇದ್ದಾರೆ ಅಂತ.
ಯಾರು ಇನ್ನು ಜೋರಾಗಿ
ನನ್ನ ಹಸ್ಬೆಂಡ್ ಫಸ್ಟ್ ಆಫ್ ಆಲ್ ಹಾಡಿದ್ದು ನಮ್ಮ ಚಿತ್ರದುರ್ಗದ ಹೆಮ್ಮೆಯ ಗೀತೆ. ನಮ್ಮ ಚಿತ್ರದುರ್ಗಕ್ಕೆ ಅದೊಂದು ದುರ್ಗದ ಗೀತೆ ಅಂತಲೇ ಹೇಳ್ತೀನಿ. ಆ ಒಂದು ಗೀತೆ ನೀವು ಕೇಳಿ. ಇವರಿಗೆ ಆರೋಗ್ಯ ಬೇರೆ ಸರಿ ಇರಲಿಲ್ಲ, ತುಂಬಾ ಕಾಫ್ ಆ್ಯಂಡ್ ಕೋಲ್ಡ್ ಆಗಿತ್ತು. ಆದರೂ ಕೂಡ ಅದನ್ನೆಲ್ಲ ಬದಿಗೊತ್ತಿ ತಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡಿರ್ತಕ್ಕಂತಹ ನನ್ನ ಹಸ್ಬೆಂಡ್ ಕೂಡ thanks ಅಂತ ಹೇಳ್ತೀನಿ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಸೊ ಸಾರಿ, ನಿಮ್ಮೆಲ್ಲರಿಗೂ ಕೇಳಿಸ್ಬೇಕು ಅಂತ ತುಂಬ ಆಸೆ, ಬಟ್ ಏನು ಮಾಡೋದು, ಕಾಪಿರೈಟ್ಸ್ ಕ್ಲೇಮ್ ಆಗಿಬಿಡುತ್ತೆ ಅಂತ ನಾನು ಈ ಸಾಂಗ್ಸ್ನ ಹಾಕೋ ಹಾಗಿಲ್ಲ. ನಿಜವಾಗಿಯೂ ಅದ್ಭುತವಾದಂತಹ ಗಾಯನ ಎಲ್ಲರ ಕಡೆಯಿಂದ. ಕಾರ್ಯಕ್ರಮವಂತೂ ತುಂಬ ಚೆನ್ನಾಗಿ ಮೂಡಿಬಂತು.
ಪಿಸುಮಾತು ಕೇಳಿದಳು, ಆಡಿದಳು,
ಈ ಸಾಂಗ್ ಕಾಲವನ್ನು ತಡೆಯೋರು ಯಾರೂ ಇಲ್ಲ. ಈ ಸಾಂಗ್ನ ನನ್ನ ಹಸ್ಬೆಂಡ್ ಜೊತೆ ಹಾಡಿದ್ದು ಸಹ ಗಾಯಕರಾದ ಕಾರ್ತಿಕ್ರವರು. ಅವರು ಕೂಡ ಒಳ್ಳೆ ಸಿಂಗರ್ ಅಂತಲೇ ಹೇಳ್ತೀನಿ. ಟೋಟಲಿ ಸಂಪೂರ್ಣವಾಗಿ ತುಂಬ ಒಳ್ಳೆ ರೀತಿಯ ಒಂದು ಗಾಯನ ಕಾರ್ಯಕ್ರಮ. ತುಂಬ ಅಚ್ಚುಕಟ್ಟಾಗಿ, ಅಫಿಷಿಯಲಿ, ಅಸಂಬದ್ಧವಾಗಿ ಏನೂ ಇಲ್ಲದೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. It was a heart touching function in our Chitradurga ಅಂತಲೇ ಹೇಳ್ತೀನಿ. ಭಾರತಿ ಅಮ್ಮನವರು ಕೂಡ ತುಂಬಾ ಆಸ್ವಾದಿಸಿದ್ರು ಹಾಗೂ ಅವರ ಒಂದು ಮಾತುಗಳು ಕೂಡ ತುಂಬ ಮನ ಮುಟ್ಟುವಂತಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Please stay tuned.
ಈ ಒಂದು ಎವಿ ನಮ್ಮ ಚಿತ್ರದುರ್ಗದ ಇತಿಹಾಸದ ಬಗ್ಗೆ ಒಂದು ಪುಟ್ಟ ಎವಿ, ನಿಜವಾಗಿಯೂ ಅದ್ಭುತವಾದಂತಹ ಎವಿ. ಇದನ್ನ ಹಾಕ್ತಾ ಇದ್ದೀನಿ. Don't know copyrights ಬರುತ್ತಾ ಇಲ್ವಾ, I don't know, but ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ತುಂಬಾ ಆಸೆ ಇದೆ. ಪ್ಲೀಸ್ ಸ್ಲೈಟಾಗಿ ಹಾಕ್ತೀನಿ ಆ ವಾಯ್ಸ್, ಪ್ಲೀಸ್ ಕೇಳಿ. ಆ ವಾಲ್ಯೂಮ್ ಸ್ವಲ್ಪ ಸ್ಲೈಟಾಗಿರುತ್ತೆ.
ಯುದ್ಧ ಭೂಮಿಯಲ್ಲಿ ಕಾವಲುಗಾರರು ಕುದುರೆಯನ್ನು ಕಾಯುತ್ತಿದ್ದರು. ಹಠಕ್ಕೆ ಬಿದ್ದು ಸಾಳ್ವ ನರಸಿಂಹನಾಯಕನ ಪಟ್ಟದ ಕುದುರೆಯನ್ನೇ ಹೊತ್ತು ತರುವಾಗ ತನ್ನ ಕೈಯನ್ನು ತಾನೇ ಕಡಿದುಕೊಳ್ಳುವಂಥ ಪ್ರಸಂಗ ಬಂದರೂ ಹೆದರದೆ ಪಟ್ಟದ ಕುದುರೆಯನ್ನು ಹೊತ್ತು ತಂದ ರಣಕಲಿ. ಸಾಹಸ ಪರಾಕ್ರಮಿಗಳಿಗೆ ಮತ್ತೊಂದು ಹೆಸರೇ ದುರ್ಗದ ನಾಯಕರು. ಮತ್ತಿ ತಿಮ್ಮಣ್ಣ ನಾಯಕನ ನಂತರ ಬಂದ ಓಬಣ್ಣ ನಾಯಕ, ನಂತರ ಕಸ್ತೂರಿ ರಂಗಪ್ಪ ನಾಯಕ, ಚಿತ್ರನಾಯಕ. ಈತ ದೆಹಲಿಯ ನವಾಬನ ಆನೆ ಮದವೇರಿ ದಾಂಧಲೆ ಪ್ರಾರಂಭಿಸಿದಾಗ ಅದರ ಮದವನ್ನು ಕರಗಿಸಿದ್ದಕ್ಕಾಗಿ ಅವನಿಗೆ ಮದಕರಿ ನಾಯಕ ಎಂದು ಬಿರುದನ್ನು ಕೊಟ್ಟರು ಎಂದು ಚರಿತ್ರೆಯಲ್ಲಿ ತಿಳಿದು ಬರುತ್ತದೆ. ನಂತರ ಇಮ್ಮಡಿ ಮದಕರಿ ನಾಯಕ, ಕಸ್ತೂರಿ ಚಿಕ್ಕಣ್ಣ ನಾಯಕ, ಲಿಂಗಣ್ಣ ನಾಯಕ, ಸೂರ್ಯಕಾಂತಿ ರಂಗಪ್ಪ ನಾಯಕ, ದೊಣ್ಣೆ ರಂಗಪ್ಪ ನಾಯಕ, ಬಿಚ್ಚುಗತ್ತಿ ಭರಮಣ್ಣ ನಾಯಕ, ನಂತರ ಹಿರೇ ಮದಕರಿ ನಾಯಕ, ಇಮ್ಮಡಿ ರಂಗಪ್ಪ ನಾಯಕ, ಕೊನೆ ಮದಕರಿ ನಾಯಕ. ಇವರು ವಾಲ್ಮೀಕಿ ಸಂಜಾತರಾದ ನಾಯಕ ಶಿರೋಮಣಿಗಳು, ಧರ್ಮನಿಷ್ಠರು. ಎಲ್ಲಿಯವರೆವಿಗೂ ಚಿತ್ರದುರ್ಗದ ಹೆಸರು ಇರುತ್ತದೆಯೋ ಅಲ್ಲಿಯವರೆಗೆ ವೀರ ವನಿತೆ ಓಬವ್ವ ತಾಯಿಯ ಹೆಸರು ಅಜರಾಮರವಾಗಿರುತ್ತದೆ. ದುರ್ಗದ ನಾಯಕರುಗಳು ಸರ್ವಧರ್ಮಗಳನ್ನು ಸಮತಾಭಾವದಿಂದ ನೋಡತಕ್ಕವರಾಗಿದ್ದರು. ಇವರ ಕಾಲದಲ್ಲಿ ಅಷ್ಟಮಠಗಳು ಆರಂಭಗೊಂಡವು. ಆರ್ಥಿಕವಾಗಿ ಹಿಂದುಳಿದ ಕಲಾವಿದರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸುವುದಕ್ಕಾಗಿ 2003ರಲ್ಲಿ ಸಂಘವನ್ನು ಸ್ಥಾಪಿಸಲಾಯಿತು. ಅದರ ಪ್ರತಿಫಲವೇ ದುರ್ಗದ ಸಿರಿ ಕಲಾ ಸಂಘ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದುಡಿಯುತ್ತಿರುವ ದುರ್ಗದ ಸಿರಿ ಕಲಾ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಸಂಪಿಗೆ ಸಿದ್ದೇಶ್ವರ ಮಹಾಸ್ವಾಮಿಯು ಸಕಲ ಸನ್ಮಂಗಳವನ್ನುಂಟು ಮಾಡಲಿ.
ಈ ಕಾರ್ಯಕ್ರಮದ ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಿದ್ದು ಖ್ಯಾತ ಗಾಯಕಿಯಾದ ಅರ್ಚನಾ ಉಡುಪಾರವರು. ನೀವು ನೋಡ್ತಾ ಇರ್ಬೋದು ಈ ಕ್ಲಿಪ್ಪಿಂಗ್ಸಲ್ಲಿ. ಅವರು ವಾಯ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನೆಲ್ಲ ಮೀರಿ ಮತ್ತೆ ಸಾವಿನ ಒಂದು ಬಾಗಿಲನ್ನ ತಟ್ಟಿ ಸಾವನ್ನೇ ಗೆದ್ದು ಬಂದ ದಿಟ್ಟ ಧೀರ ಮಹಿಳೆ ಅಂತಲೇ ಹೇಳ್ತೀನಿ. ಅವರು ಕೂಡ ಬಂದಿದ್ದು ನಮ್ಮ ಚಿತ್ರದುರ್ಗದ ಒಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕೂಡ ಹಿರಿಯ ನಟರಾದ ದೊಡ್ಡಣ್ಣನವರ ಒಂದು ಕರೆಗೆ ಹೋಗ್ಬಿಟ್ಟು ಇವರು ಕೂಡ ಬಂದಿದ್ದಾರೆ. ತುಂಬ thanks ಚಿತ್ರದುರ್ಗದ ಜನತೆಯ ಪರವಾಗಿ ಹಾಗೂ ದುರ್ಗದ ಕಲಾ ಸಿರಿ ತಂಡದ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. Thank you so much Doddanna Appaji.
ನೆಕ್ಸ್ಟ್ ಭಾರತಿ ಅಮ್ಮನವರ ನಟನೆಯ ಕೆಲವು ತುಣುಕುಗಳನ್ನು, ಅಂದರೆ ಹಾಡಿನ ತುಣುಕುಗಳನ್ನು ಕೂಡ ಗಾಯಕಿ ಅರ್ಚನಾ ಉಡುಪರವರು ಅಪೇಕ್ಷೆ ಮೇರೆಗೆ ಹಾಡಿದರು. ತುಂಬ ಅಂದರೆ ತುಂಬ ಸುಮಧುರವಾದ ಸುಶ್ರಾವ್ಯವಾದ ಗಾಯನ ಅಂತಲೇ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ. ಬಟ್ ಇದಕ್ಕಿಂತಲೂ ಜಾಸ್ತಿ ಜನನೇ ಸೇರಬೇಕಾಗಿತ್ತು, because of SSLC exam ಹಾಗೂ IPL cricket ಎಲ್ಲ ಇರೋದ್ರಿಂದ ಸ್ವಲ್ಪ ಜನ ನಿರೀಕ್ಷೆಗೆ ತಕ್ಕಂತೆ ಬರಲಿಲ್ಲ ಅಂತ ತಂಡದ ಒಂದು ಅಭಿಪ್ರಾಯವಾಗಿತ್ತು. ನೀವು ನೋಡ್ತಾ ಇರ್ಬೋದು ದುರ್ಗದ ಸಿರಿ ಕಲಾ ತಂಡ ಅಥವಾ ದುರ್ಗದ ಸಿರಿ ಕಲಾ ಸಂಘ. ಭಾರತಿ ಅಮ್ಮನವರು ತುಂಬಾ ಆಸ್ವಾದಿಸ್ತಾ ಕೇಳ್ತಾ ಇದ್ದಾರೆ ಅರ್ಚನಾ ಉಡುಪರವರ ಗಾಯನವನ್ನು. ಅಷ್ಟೇ ಅಲ್ಲ, ಸ್ಥಳೀಯ ಗಾಯಕರ ಎಲ್ಲರ ಹಾಡನ್ನು ತುಂಬ ಚೆನ್ನಾಗಿ ಆಸ್ವಾದಿಸಿದರು. ಅವರು ಹಾಡ್ತಾ ಇರುವಾಗ ನೋಡಿ, ನೀವು ನೋಡ್ತಾ ಇರ್ಬೋದು ಭಾರತಿ ಅಮ್ಮನವರು ಯಾವ ರೀತಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದಾರೆ ಅಂತ. ವಿಷ್ಣುವರ್ಧನ್ ಅಪ್ಪಾಜಿಯವರ ಅಭಿನಯದ ಸಾಂಗ್ಸ್ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಸಾಂಗ್ಸ್ ಆಗಿರ್ಬೋದು, ಭಾರತಿ ಅಮ್ಮನವರ ಜೊತೆಯಾಗಿ ಅವರು ಮಾಡಿರ್ತಕ್ಕಂತಹ ಅಭಿನಯದ ಸುಮಧುರ ಗೀತೆಗಳನ್ನು ತುಂಬ ಚೆನ್ನಾಗಿ ಹಾಡಿ ಅವರ ಮನಸ್ಸಿಗೆ ಮುಟ್ಟುವಂತೆ ಮಾಡಿದರು ನಮ್ಮ ದುರ್ಗದ ಕಲಾಸಿರಿ ಸಂಘದ ಗಾಯಕರು, ಕಲಾವಿದರು ಹಾಗೂ ಅರ್ಚನಾ ಉಡುಪ ಮೇಡಮ್ ಅವರು. ಈ ರೀತಿ ನೀವು ನೋಡ್ತಾ ಇರ್ಬೋದು ವಿಷ್ಣುವರ್ಧನ್ ಅಪ್ಪಾಜಿಯವರ ಕ್ಲಿಪ್ಪಿಂಗ್ಸ್ ಹಿಂದ್ಗಡೆ ಸ್ಕ್ರೀನಲ್ಲಿ ಕಾಣ್ತಾ ಇದೆ. ನಿಜವಾಗ್ಲೂ it was a heart warming pics ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಒಂಥರ ಹಾರ್ಟ್ ಟಚಿಂಗ್ ಆಯಿತು ಆ್ಯಂಡ್ ಓವರ್ವೆಲ್ಮ್ ಆಗ್ಬಿಟ್ಟೆ ನಾನಂತೂ. ಯಾಕೋ ಎಮೋಷ್ನಲ್ ಕೂಡ ಆದೆ. ನಿಜವಾಗಿಯೂ ಈಗಲೇ ಈ ಸ್ಟೇಜ್ ಮೇಲೇ ವಿಷ್ಣುವರ್ಧನ್ ಅಪ್ಪಾಜಿಯವರು ಬಂದುಬಿಡಬಾರ್ದ ಸಾಕ್ಷಾತ್ ಅವರೇ ನಮ್ಮ ಚಿತ್ರದುರ್ಗಕ್ಕೆ ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ನಮ್ಮ ಚಿತ್ರದುರ್ಗದ ಜನತೆ ನಾಗರಹಾವು ಚಿತ್ರವನ್ನು ಯಾವತ್ತೂ ಮರೆಯುವಂತೆ ಇಲ್ಲ. ಈ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ನಾಡಗೀತೆ. ನಾಡಗೀತೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಅಲ್ವಾ? ಕರ್ನಾಟಕದ ಪ್ರತಿಯೊಬ್ಬ ಜನತೆ, ಪ್ರತಿಯೊಬ್ಬ ಪುಟ್ಟ ಮಗುವಿಗೂ ಕೂಡ ನಾಡಗೀತೆ ಅಂದರೆ ತುಂಬಾ ಇಷ್ಟ. ಇದು ಕೂಡ ತುಂಬ ಅದ್ಭುತವಾಗಿ ಮೂಡಿಬಂತು. ನನ್ನ ಹಸ್ಬೆಂಡ್ DO Morarji ಹಾಗೂ ಅವರ ತಂಡದ ವತಿಯಿಂದ ಮೂಡಿಬಂದಿರ್ತಕ್ಕಂತಹ ಈ ನಾಡಗೀತೆ ಪ್ರತಿಯೊಬ್ಬ ಚಿತ್ರದುರ್ಗದ ಜನತೆ ಅಲ್ಲಿ ಏನು ನೆರೆದಿತ್ತೋ ಅವರೆಲ್ಲರ ಮನಸ್ಸನ್ನು ಮುಟ್ಟಿ ಬಂತು. ಎಲ್ಲರೂ ಸ್ಟ್ಯಾಂಡಿಂಗ್ ಓವಿಯೇಷನ್ ಕೊಟ್ಟು ಈ ನಾಡಗೀತೆ ಆಗೋ ತನಕ ಸ್ಟ್ಯಾಂಡಿಂಗಲ್ಲೇ ಅಟೆನ್ಷನ್ ಪೊಸಿಷನಲ್ಲಿ ನಿಂತ್ಕೊಂಡು, ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ಸ್ಕ್ರೀನಲ್ಲಿ ಪ್ರತಿಯೊಬ್ಬರು ನಿಂತ್ಕೊಂಡಿದ್ವಿ ಆಡಿಯನ್ಸ್.
ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ.
ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಇದೀಗ ವೇದಿಕೆಯಲ್ಲಿ ಗಣ್ಯರೆಲ್ಲರೂ ಸೇರಿ ಗಿಡಕ್ಕೆ ನೀರೆರೆಯುವ ಮುಖೇನ ಕಾರ್ಯಕ್ರಮವನ್ನ ಉದ್ಘಾಟಿಸುತ್ತಿದ್ದಾರೆ.
ಉಳ್ಳ ಸಂಧಿ, ಸಮಾಸ, ವ್ಯಾಕರಣ, ಅಲ್ಪ ಪ್ರಾಣ, ಮಹಾಪ್ರಾಣ ಇರುವಂತ ಕಟ್ಟುನಿಟ್ಟಾದ ಭಾಷೆ ಯಾವುದಾದ್ರೂ ಇದೆ, ಅದು ಕನ್ನಡ. ಬರೀ ಕನ್ನಡ ಅಲ್ಲ, ಕಸ್ತೂರಿ ಕನ್ನಡ. ಇವತ್ತು ನೀವೆಲ್ಲ ಇಂಗ್ಲಿಶಿನ ವ್ಯಾಮೋಹಕ್ಕೆ ಬಿದ್ದಿದ್ದೀರಾ. ಎಲ್ಲಿ ನೋಡಿದ್ರು ಸಹಿತ ಇಂಗ್ಲಿಷ್ ಬೋರ್ಡ್ಗಳು, ಎಲ್ಲಿ ನೋಡಿದ್ರು ಇಂಗ್ಲಿಷು ಇಂಗ್ಲಿಷು. ನಿಮ್ಗೆ ಯಾವಾಗ ಇಂಗ್ಲಿಷ್ನಲ್ಲಿ ಮಾತಾಡಕ್ ಶುರು ಮಾಡ್ತೀರೋ ಭುಜ ಕುಣಿಸೋದು ಬಂದ್ಬಿಡುತ್ತೆ. ಯಾಕೆಂದ್ರೆ
ಕಾರಣಕರ್ತರಾಗಿ ಎಲ್ಲ ತಮ್ಮ ಶ್ರಮವನ್ನ ಹಾಕಿ ಮೂರ್ನಾಲ್ಕು ದಿವಸಗಳಿಂದ ಅಂತೂ ಇಲ್ಲೇ ನಿಂತು ಕಾರ್ಯಕ್ರಮ ಅಚ್ಚುಕಟ್ಟಾಗ್ಲಿ ನಡೀಲಿಕ್ಕೆ ಕಾರಣಕರ್ತರಾಗಿರೋರು ದೊಡ್ಡಣ್ಣ ಅಪ್ಪಾಜಿಯವರು. ಚಿತ್ರರಂಗದ ಹಿರಿಯ ಕಲಾವಿದರು, ಹಾಸ್ಯ ನಟರು. ಹಾಗೆ ಅವರು ಇಷ್ಟು ಆರಾಮಾಗಿ ಬಂದು ಎಲ್ಲರಿಗೆ ತಿಳಿಸಿ ಹೇಳ್ತಾ, ಬುದ್ಧಿ ಹೇಳ್ತಾ ಕಾರ್ಯಕ್ರಮವನ್ನು ನಡೆಸ್ತಾರೆ ಅನ್ನೋದೇ ನಿಜವಾಗ್ಲೂ ಒಂದು ಹೆಮ್ಮೆ. ಜೋರು ಚಪ್ಪಾಳೆಯೊಂದಿಗೆ ದುರ್ಗದ ಜನತೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ನೀವು ನೋಡ್ಬೋದು, ದೊಡ್ಡಣ್ಣ ಅಪ್ಪಾಜಿಗೆ ಹಾಗೂ ಭಾರತಿ ವಿಷ್ಣುವರ್ಧನ್ ಅಮ್ಮನವರಿಗೆ ಚಿತ್ರದುರ್ಗದ ಜನತೆಯ ಪರವಾಗಿ ಗೌರವದ ಸನ್ಮಾನವನ್ನು ಕೂಡ ಮಾಡಿದ್ವಿ. ಅವರಂತೂ ತುಂಬಾ, she was really overwhelmed ಅಂತಲೂ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷ ಸಮಾರಂಭಕ್ಕೆ ಆಗಮಿಸಿರೋ ಎಲ್ಲ ಗಣ್ಯರಿಗೂ, ಹಿರಿಯರಿಗೂ, ಅಭಿಮಾನಿಗಳಿಗೂ, ಮುಖ್ಯವಾಗಿ ದುರ್ಗದ ಜನತೆಗೆ ನನ್ನ ಅನಂತ ಅನಂತ ವಂದನೆಗಳು.
ಶ್ರೀ ಟಿ ಸುಧಾಕರ್ ಸರ್ ಅವರು, ಧನ್ಯವಾದಗಳು ಅವರಿಗೆ. ಹಾಗೆ ಚಳ್ಳಕೆರೆ ಶಾಸಕರಾದಂತಹ ಶ್ರೀ ಟಿ ರಘುಮೂರ್ತಿ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೆ ಕೂಡ ವೇದಿಕೆಯಲ್ಲಿ ದುರ್ಗದ ಸಿರಿ ಕಲಾ ಸಂಘದ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಹಿರಿಯರಾದಂತಹ ದೊಡ್ಡಣ್ಣನವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿದ್ದಾರೆ. ಇನ್ನು ಚಿತ್ರದುರ್ಗದ ನೆಚ್ಚಿನ ಶಾಸಕರಾದಂತಹ ಶ್ರೀ ಕೆಸಿ ವೀರೇಂದ್ರ ಅವರು, ಪಪ್ಪಿ ಸರ್ ಅವರಿಗೆ ಕೂಡ.
ಸೊ ನಾನೊಬ್ಬಳೇ ಆಡಿಯನ್ಸ್ ಆಗಿ ನಮ್ಮ ಫ್ಯಾಮಿಲಿ ಕಡೆಯಿಂದ ಹೋಗಿದ್ದಿದ್ದು. ಅದಾದಮೇಲೆ ಭಾರತಿ ಅಮ್ಮನವರಿಗೆ ನಾನು ಭೇಟಿಯಾದೆ. ಅವ್ರ ಜೊತೆ ಪಿಕ್ ಕೂಡ ತಕ್ಕೊಂಡೆ. ಅವ್ರ ಹತ್ರ ಏನು ಹೇಳಿದೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Keep on watching.
ಒಂದು ರಿಮಾರ್ಕಬಲ್ ಮೂಮೆಂಟ್ ಅಂದರೆ ಈ ರೀತಿ ಅವರು ಇಳಿದು ಬರುವಾಗ ನಾನು ಹೋಗಿ ಮಾತಾಡಿಸ್ದೆ. ಅಮ್ಮ, ನಾವು ಮರಾಠೀಸ್ ಅಂತ ನಾನು ಮರಾಠಿಯಲ್ಲೇ ಮಾತಾಡಿದೆ. ಅವ್ರ ಕಾಲಿಗೆ ಕೂಡ ಬಿದ್ದು ನಾನು ಆಶೀರ್ವಾದವನ್ನು ಪಡ್ಕೊಂಡೆ. ಅವ್ರ ಜೊತೆಲಿ ನನ್ನ ಹಸ್ಬೆಂಡ್ ನಿಲ್ಲಿಸಿ ಪಿಕ್ ಕೂಡ ನನಗೆ ತಕ್ಕೊಟ್ರು. It was so memorable moment ಅಂತಲೇ ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಈ ಪಿಕ್ಕಲ್ಲಿ. ಸುಮಾರು ತುಂಬ ವರ್ಷದ ಇತಿಹಾಸವೇ ಉಳ್ಳ ಈ ಒಂದು ನೃತ್ಯ ಕಲಾ ತಂಡ, ಪ್ರಭಾತ್ ನೃತ್ಯ ಕಲಾ ತಂಡ, ಇವರು ಮಾಡಿರುವಂತಹ ಈ ನೃತ್ಯ ರೂಪಕ ನಿಜವಾಗಿಯೂ ಅಮೋಘವಾದದ್ದು, ಅದ್ಭುತವಾದದ್ದು ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬ ಕಲಾವಿದೆಯರು, ಕಲಾವಿದರು ತಮ್ಮ ತನು ಮನವನ್ನು ಅರ್ಪಿಸಿ ಪರಕಾಯ ಪ್ರವೇಶ ಮಾಡಿ ಈ ಒಂದು ನೃತ್ಯ ರೂಪಕವನ್ನು ಸಾದರಪಡಿಸಿದರು. ಈ ನೃತ್ಯ ರೂಪಕದ ಹೆಸರು ಕರುನಾಡ ವೈಭವ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, because ನಮ್ಮ ಕರ್ನಾಟಕದ ಇತಿಹಾಸವನ್ನು ಎಳೆ ಎಳೆಯಾಗಿ ನೃತ್ಯದ ಮೂಲಕ ಒಂದು ಸ್ಟೇಜ್ ಮೇಲೆ ಅವರು ಪ್ರದರ್ಶನ ಮಾಡ್ತಾರೆ ಅಂದರೆ ನಿಜವಾಗಿಯೂ ಅದು ತುಂಬ ದೊಡ್ಡ ಸಾಧನೆಯೇ ಅಂತಲೇ ಹೇಳ್ತೀನಿ ನಾನು. ನಾನು ಕೂಡ ಕಲಾವಿದೆಯಾಗಿ. ನೀವು ನೋಡ್ತಾ ಇರ್ಬೋದು ಕರುನಾಡ ವೈಭವ ಈ ನೃತ್ಯ ರೂಪಕದ ಹೆಸರು. ಕದಂಬರಿಂದ ಹಿಡಿದು ಹೊಯ್ಸಳೇಶ್ವರರಿಂದ ಹಿಡಿದು ಈಗಿನ ನಮ್ಮ ಕವಿಗಳಿಂದ ಹಿಡಿದು ಈ ಒಂದು ಪ್ರತಿಯೊಬ್ಬರ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ಮೂಡಿಬಂದಂತಹ ನೃತ್ಯ ರೂಪಕ. ನೀವೀಗ ನೋಡ್ತಾ ಇರುವಂತಹ ಪಿಕ್ಸ್ ಈ ನೃತ್ಯ ರೂಪಕವನ್ನು ಸಂಯೋಜನೆ ಮಾಡಿರುವಂತಹ ಇವರ ತಂಡ. ಇವರು ಹೇಮಾ ಮೇಡಮ್, ಇವರ ತಂಡ ಇದು. ಇವರೇ ಇದಕ್ಕೆ ನಿರ್ದೇಶಕಿ. ಸೊ ಪ್ರಭಾತ್ ಕಲಾವಿದರು ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಬೇಲೂರು ಹಳೆಬೀಡಿನ ಚಿತ್ರಣ, ಅದರ ಒಂದು ಹಿನ್ನೆಲೆ, ಪ್ರತಿಯೊಂದನ್ನು ಎಳೆ ಎಳೆಯಾಗಿ ನಿಮಗೆ ಸಾದರಪಡಿಸ್ತೀವಿ ಅಂತ ಎಲ್ಲರ ಮುಂದೆ ಸಾದರಪಡಿಸಿದ್ರು. ಯಾವ ರೀತಿ ಇಲ್ಲಿ ಕೆತ್ತನೆ ಆಯಿತು, ಶಾಂತಲೆಯ ಒಂದು ನೃತ್ಯ ಆಗಿರ್ಬೋದು, ಪ್ರತಿಯೊಂದೂ ನೋಡಿ ನೀವು ನೋಡ್ತಾ ಇರ್ಬೋದು. ಶಾಂತಲಾದೇವಿ, ಹೊಯ್ಸಳ ಕಾಲದ ನರ್ತಕಿ, ರಾಜನರ್ತಕಿ ಅಂತಲೇ ಹೇಳ್ಬೋದು. ಈ ಒಂದು ಇತಿಹಾಸವನ್ನು, ನಮ್ಮ ಕರ್ನಾಟಕದ ಇತಿಹಾಸವನ್ನು ನಾನು ಹೇಳ್ತಾ ಇದ್ದೀನಿ ಫ್ರಮ್ the beginning, ಸ್ಟಾರ್ಟಿಂಗಿಂದ ಹಿಡಿದು ವಿಶ್ವೇಶ್ವರಯ್ಯನವರ ತನಕ, ಈಗಿನ ಒಂದು ಪೀಳಿಗೆ ಯಾವ ರೀತಿ ಇದೆ ಅನ್ನೋದ್ರ ತನಕ ಪ್ರತಿಯೊಂದರ ಬಗ್ಗೆನೂ ಇಲ್ಲಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ನಾನು ಸಾದರಪಡಿಸ್ತಾ ಇದ್ದೀನಿ. ಸಾಧ್ಯವಾದಷ್ಟು ನಾನು ಪಿಕ್ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್, ಬಟ್ ಇದನ್ನು ಸಂಪೂರ್ಣವಾಗಿ ನಂಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ. As I told you earlier itself.
ಇತಿಹಾಸ ಅಷ್ಟೇ ಇಲ್ಲ, ನಮ್ಮ ಒಂದು ಕರ್ನಾಟಕದ ಜನತೆ ಪ್ರತಿಯೊಂದು ಕನ್ನಡಿಗರ ಮನಸ್ಸಲ್ಲಿ, ಮೈಯಲ್ಲಿ, ರಕ್ತದ ನರನಾಡಿಗಳಲ್ಲೂ, ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಪ್ರಾಣಿಗಳು ಕೂಡ ಸತ್ಯನಿಷ್ಠರಾಗಿದ್ದೇವೆ ಎಂಬುದರ ಒಂದು ಸಂಕೇತವಾಗಿ ಈ ಒಂದು ಗೋಮಾತೆ ಹಾಗೂ ಹುಲಿರಾಯನ ನೃತ್ಯ ರೂಪಕ ನೋಡಿ ಯಾವ ರೀತಿ ಅವರು ಸಾದರಪಡಿಸ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಯಕ್ಷಗಾನ. ಆಮೇಲೆ ಯಕ್ಷಗಾನದ ತನಕ ನಮ್ಮ ಕಲಾ ಪರಂಪರೆ ಮುಂದುವರಿತು ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಇತಿಹಾಸ, ಸತ್ಯಪರತೆ ಪ್ರತಿಯೊಂದನ್ನು ಎಳೆ ಎಳೆಯಾಗಿ 1ರಿಂದ 1.5 ಗಂಟೆಯಲ್ಲಿ ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಪ್ರದರ್ಶನ ಮಾಡಿದ ಪ್ರಭಾತ್ ಕಲಾವಿದರಿಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಈಗಿನ ಒಂದು ಪೀಳಿಗೆಯ ಕವಿಗಳು ಯಾವ ರೀತಿ ಅವರ ಕೊಡುಗೆಯನ್ನು ಕೊಟ್ಟರು ಅಂತ ಕೂಡ ತೋರಿಸ್ತಾ ಇದ್ದಾರೆ. ದಾಸ ಪರಂಪರೆಯನ್ನು ಕೂಡ ತೋರಿಸ್ತಾ ಇದ್ದಾರೆ, ಯಕ್ಷಗಾನದ ಪರಂಪರೆಯನ್ನು ಕೂಡ ತೋರಿಸ್ತಾ ಇದ್ದಾರೆ. ನಿಜವಾಗಿಯೂ ಅದ್ಭುತ, ನಿಜವಾಗಿಯೂ ಅದ್ಭುತ friends. Finally at the end of the function ಬಂದು ಇಲ್ಲಿ ನನ್ನ ಜೊತೆಲಿ ನೃತ್ಯ ರೂಪಕವನ್ನು ನೋಡೋಕ್ಕೆ ಕೂತ್ಕೊಂಡ್ರು ನನ್ನ ಹಸ್ಬೆಂಡ್. ಈಗಾದರೂ ನಂಗೆ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು, ಯಾಕಂದರೆ ಒಬ್ಬಳೇ ಕೂತು ಕೂತು ತುಂಬ ಸಾಕಾಗ್ಬಿಟ್ಟಿತ್ತು ನನಗಂತೂ. ಕಾರ್ಯಕ್ರಮದ ಕೊನೆಯಲ್ಲಿ ಕಲಾವಿದರ ಕಡೆಯಿಂದ ಒಂದು ಪಿಕ್, ದುರ್ಗದ ಸಿರಿ ಕಲಾ ಸಂಘದಿಂದ ಕೂಡ ಅವರು ಪಿಕ್ಸ್ನ ತೆಗೆದುಕೊಂಡ್ರು. ಕಾರ್ಯಕ್ರಮದ ರೂವಾರಿಗಳು, ಅಧ್ಯಕ್ಷರು, ಸಂಘದ ಎಲ್ಲ ಒಡೆತನವನ್ನು ಪಡೆದುಕೊಂಡಂತಹ ಪ್ರತಿಯೊಬ್ಬರು ಕೂಡ ಪ್ರಭಾತ್ ಕಲಾವಿದರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಅವರು ಕೂಡ ಸನ್ಮಾನವನ್ನು ಅರ್ಪಿಸಿದರು. ಹರೀಶ್ ದಂಪತಿಗಳು ತುಂಬ ಅದ್ಭುತವಾದಂತಹ ಒಂದು ಕಲೆ ಮೂಡಿ ಬಂತು ಈ ಒಂದು ತಂಡದ ಕಡೆಯಿಂದ. ಅವ್ರು ಹಾಕ್ಕೊಂಡಿರುವಂತಹ ಒಂದು ಕಾಸ್ಟ್ಯೂಮ್ಸ್, ಯೂಸ್ ಮಾಡಿರುವಂತಹ ಮೆಟೀರಿಯಲ್ಸ್ ಪ್ರತಿಯೊಂದು ಎಳೆ ಎಳೆಯಾಗಿ each and every minute things ಕೂಡ ಗಮನ ಕೊಟ್ಟು ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿ ಪ್ರದರ್ಶನ ಮಾಡಿದರು. Thank you so much. ನೀವು ನೋಡ್ತಾ ಇರ್ಬೋದು ಒಂದು ಗ್ರೂಪ್ ಫೋಟೋ. ನಾನು ಜಸ್ಟ್ ಈ ರೀತಿ ವಿಡಿಯೋನೇ ಮಾಡ್ಕೊಂಬಿಟ್ಟೆ. ಇನ್ ಡೀಟೇಲ್ ಎಲ್ಲರಿಗೂ ನಾನು ಕವರಪ್ ಮಾಡಬೇಕಾಗಿತ್ತು. ಸೊ that ಪ್ರತಿಯೊಬ್ಬರು ಬ್ಲೂ ಕೋಟಲ್ಲಿ ಹಾಕ್ಕೊಂಡಿರುವಂಥ ಪ್ರತಿಯೊಬ್ಬರು, not only my husband, ಪ್ರತಿಯೊಬ್ಬರು ಕಲಾ ಸಂಘದ ಪ್ರತಿಯೊಬ್ಬ ಸದಸ್ಯರು, ಗೌರವಾಧ್ಯಕ್ಷರು, ಪ್ರತಿಯೊಬ್ಬರು ಗೌರವ ಸದಸ್ಯರು, ಪ್ರತಿಯೊಬ್ಬರು ತಮ್ಮ ತನು ಮನ ಧನಗಳಿಂದ, ಧನ ಅಂತ ಹೇಳಲ್ಲ, ತನು ಮನಗಳಿಂದ ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ರು. ಇನ್ನು ಮುಂದೆ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಮ್ಮ ಚಿತ್ರದುರ್ಗದಲ್ಲಿ ನೆರವೇರಲಿ. ಅದಕ್ಕೆ ರೂವಾರಿಗಳಾಗಿ ನಾನು, ನನ್ನ ಹಸ್ಬೆಂಡ್ ಕೂಡ ಕೈ ಜೋಡಿಸಿ ನಿಲ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much Durgasiri ಕಲಾ ಸಂಘಕ್ಕೆ.